ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್, VEagle Eyes TV YouTuber. ನಾನೀಗ KEB ಮುಂಭಾಗದಲ್ಲಿ ಮೌನ ಪ್ರತಿಭಟನೆಯನ್ನು ಮಾಡುತ್ತಿರುವ ಈ ಒಂದು KEB ಕಾಂಟ್ರಾಕ್ಟರ್ಗಳ ಹತ್ರ ಬಂದಿದ್ದೀನಿ. ಈ ಒಂದು ಇವರ ಪ್ರತಿಭಟನೆ ಯಾವ ರೀತಿ ಇದೆ, ಏನಿದೆ ಅಂದರೆ, ಈ ಒಂದು ಬೆಸ್ಕಾಂ ಇಲಾಖೆಯ ಎಲ್ಲ ಹೊಸದಾಗಿ ಬಂದಿರುವಂತಹ ಹೊಸ ನೀತಿಗಳನ್ನು ಧಿಕ್ಕರಿಸಿ ಮೌನ ಪ್ರತಿಭಟನೆ ಮಾಡ್ತಿದ್ದಾರೆ. ಬನ್ನಿ, ಈ ಒಂದು ಮೌನ ಪ್ರತಿಭಟನೆ ಯಾವ ರೀತಿ ಇದೆ, ಏನೇನಿದೆ ಇದರಲ್ಲಿ ಅಂತ ನೋಡ್ಕೊಂಬರೋಣ ನನ್ನೆಲ್ಲ ವೀಕ್ಷಕರೇ.
ಕರ್ನಾಟಕ ವಿದ್ಯುತ್ ಸೇನೆಯಿಂದ ಬೃಹತ್ ಮೌನ ಪ್ರತಿಭಟನೆಯನ್ನು ಕರ್ನಾಟಕದಾದ್ಯಂತ ಎಲ್ಲ ಗ್ರಾಹಕರು ಮತ್ತು ಗುತ್ತಿಗೆದಾರರು ಈ ದಿನ ಎಲ್ಲ ಉಪವಿಭಾಗ ಹಾಗೂ ವಿಭಾಗೀಯ ಕಚೇರಿಗಳಲ್ಲಿ ಹಮ್ಮಿಕೊಂಡಿದ್ದಾರೆ. ಇದರ ಉದ್ದೇಶವೇನೆಂದರೆ, ಸ್ಮಾರ್ಟ್ ಮೀಟರ್ ಅಳವಡಿಕೆ ಸರ್ಕಾರದಿಂದ, ಸರ್ಕಾರದ ಅನುಮತಿ ಪಡೆಯದೆ ಬೆಸ್ಕಾಂ ಇಲಾಖೆಯಲ್ಲಿ ಸ್ಮಾರ್ಟ್ ಮೀಟರ್ ಅಳವಡಿಕೆ ಮಾಡಬೇಕೆಂದು ಆದೇಶಿಸುತ್ತಾರೆ. ಇದರ ಮೊತ್ತ 5,000. ಈಗಾಗಲೇ ಇದ್ದ ಹಳೆಯ ಮಾಪಕದ ಮೊತ್ತ ಕೇವಲ 1,000 ರೂಪಾಯಿ ಇತ್ತು. ಈಗ ಏಕಾಏಕಿ ಗ್ರಾಹಕರ ಮೇಲೆ ಬರೆ ಎಳೆಯಲು ಮುಂದಾಗಿದ್ದಾರೆ. ಈ ಸ್ಮಾರ್ಟ್ ಮೀಟರ್ ಅಳವಡಿಸಿದರೆ ಈಗ ಸರ್ಕಾರದ ಗೃಹಜ್ಯೋತಿ ಫಲಾನುಭವಿ ಅಂತ ಏನು 55 ಯೂನಿಟ್ ಹೊಸ ಗ್ರಾಹಕರಿಗೆ ಕೊಡ್ತಾರೆ, ಅದು ಸಹ ಕಡಿತಗೊಳ್ಳುತ್ತದೆ ಮತ್ತು ಗ್ರಾಹಕರ ಮೇಲೆ ಬರೆ ಎಳೆದಂತೆ ಈಗಾಗಲೇ ಬೆಲೆ ಏರಿಕೆ ಎಲ್ಲ ಅತ್ಯಂತ ದುಬಾರಿಯಾಗಿದ್ದು, ಈ ಮಾಪಕಗಳು ಬೆಲೆಯೂ ಸಹ ಏರಿಕೆಯಾದರೆ ಹೊಸ ಗ್ರಾಹಕರಿಗೆ ಅತ್ಯಂತ ತೊಂದರೆಯಾಗುತ್ತದೆ ಎಂದು ಈ ಮೂಲಕ ನಮ್ಮ ಎಲ್ಲ ವಿದ್ಯುತ್ ಗುತ್ತಿಗೆದಾರರು ಹಾಗೂ ಗ್ರಾಹಕರು, ಕರ್ನಾಟಕ ವಿದ್ಯುತ್ ಸೇನೆಯ ಪದಾಧಿಕಾರಿಗಳೆಲ್ಲರೂ ಸೇರಿ ಈ ಒಂದು ಮೌನ ಪ್ರತಿಭಟನೆಯನ್ನು ಮಾಡ್ತಿದ್ದೇವೆ.
ಇದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಇವಾಗ ಇದು.
ಇದರಿಂದ 100ಕ್ಕೆ 100 ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಏಕಾಏಕಿ 5,000 ರೂಪಾಯಿ ಒಂದು ಮೀಟರ್ಗೆ ಕಾಸ್ಟ್ ಮಾಡಿದ್ದಾರೆ. ಮುಂಚೆ ಇದ್ದ ಮೀಟರ್ ಕಾಸ್ಟ್ ಕೇವಲ 1,000 ರೂಪಾಯಿ ಇತ್ತು, ಈ 980 ರೂಪಾಯಿ ಇತ್ತು. ಈಗ 5,000 ಸಿಂಗಲ್ ಫೇಸು, ತ್ರೀ ಫೇಸು 10,000, ETV metre ಅಂದ್ರೆ 28,000 ಮಾಡಿದ್ದಾರೆ. 28,000 ಇದ್ದ ಮೀಟರ್ ಕಳೆದ ಬಾರಿ 3,500 ರೂಪಾಯಿ ಇತ್ತು. 10,000 ಇರೋ ಮೀಟರ್ ಕಾಸ್ಟ್ 2,500 ಇತ್ತು. 1,000 ರೂಪಾಯಿ ಇದ್ದ ಮೀಟರ್ ಕಾಸ್ಟ್ ಈಗ 5,000 ಆಗಿದೆ. ಹಂಗಾಗಿ ಎಲ್ಲಾ ಗ್ರಾಹಕರಿಗೂ ತೊಂದರೆ ಆಗ್ತಾ ಇದೆ ಅಂತೇಳಿ ಈ ಒಂದು ಮೌನ ವ್ರತವನ್ನು, ಮೌನಾಚರಣೆಯ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.
ಸಣ್ಣ ಪುಟ್ಟ ಗುತ್ತಿಗೆದಾರರು ಏನ್
ಬೆಸ್ಕಾಂನಲ್ಲಿ ಯಾವುದೇ ಒಂದು ಕೆಲಸಕ್ಕೆ ಗ್ರಾಹಕರಿಗೆ ಆಗಲಿ ಅಥವಾ ವಿದ್ಯುತ್ ಗುತ್ತಿಗೆದಾರರಿಗೆ ಆಗಲಿ, ಮುಖ್ಯವಾಗಿ ಗ್ರಾಹಕರಿಗೆ ತಿಳುವಳಿಕೆ ಕೊಡ್ಬೇಕು. ಯಾವ ಮೀಟರ್ಗೆ ಯಾವಾಗ ರೇಟ್ ಜಾಸ್ತಿ ಮಾಡ್ತೀವಿ, ಎಲ್ಲ ವೆಬ್ಸೈಟ್ ಅಲ್ಲಿ ನೋಡಿ ಅಂತ ಹೇಳಿದ್ರೆ, ನಾವೆಲ್ಲ ಗ್ರಾಮೀಣ ಪ್ರದೇಶದಲ್ಲಿರೋ ಜನ, ಗ್ರಾಮೀಣ ಪ್ರದೇಶದಲ್ಲಿರುವಂತ ಜನ ಯಾರು ವೆಬ್ಸೈಟ್ ಅಲ್ಲಿ ನೋಡ್ತಾರೆ, ಯಾರು ಮೊಬೈಲ್ ಅಲ್ಲಿ ನೋಡ್ತಾರೆ, ಯಾರು ಸಿಸ್ಟಮ್ ಅಲ್ಲಿ ನೋಡ್ತಾರೆ, ಅವ್ರು ಅರ್ಥ ಮಾಡ್ಕೊಳ್ಳೋದು ಯಾವಾಗ? ಯಾವಾಗ ಏಕಾಏಕಿ ಮೀಟರ್ಗಳ ರೇಟ್ ಜಾಸ್ತಿ ಮಾಡೋದು ಯಾವಾಗ ಅಂದ್ರೆ, ಅವಾಗ ಅವರ ಒಂದು ಸಿಸ್ಟಮ್ ಏನಿದೆ, ಕಂಪ್ಯೂಟರ್ ಸಿಸ್ಟಮ್ನ ಬೇರೆ ಯಾರಿಗೋ ಗುತ್ತಿಗೆ ಕೊಟ್ಟು ಅವರ ಒಂದು ಅನುಕೂಲಕ್ಕೋಸ್ಕರ ಗುತ್ತಿಗೆ ಕೊಟ್ಬಿಟ್ಟು ಸಾರ್ವಜನಿಕರಿಗೆ ಎಲ್ಲಿಲ್ಲದೆ ಇರುವಂತ ಕಿರುಕುಳ, ಸಮಯಕ್ಕೆ ಸರಿಯಾಗಿ ವಿದ್ಯುತ್ ಶಕ್ತಿ ಸರಬರಾಜು ಮಾಡಲ್ಲ, ಸಮಯಕ್ಕೆ ಸರಿಯಾಗಿ ಮೀಟರ್ಗಳು ಸಿಕ್ಕಲ್ಲ, ಎಲ್ಲದರಲ್ಲೂ ಈ ರೀತಿ ತೊಂದರೆ ಇದೆ. ಈ ಒಂದು ವ್ಯವಸ್ಥೆ ಹೇಗಿದೆ ಅಂದ್ರೆ ದೊಡ್ಡ ಒಂದು ದಾಂಧಲೆನೇ ನಡೀತಾ ಇದೆ ಅಂತ ನನ್ನ ಮನಸ್ಸಿಗೆ ಅನ್ನಿಸ್ತಾ ಇದೆ. ಅದ್ರ ಬಗ್ಗೆ ಹೆಚ್ಚಿನ ವಿವರ ಬೇಕು ಅಂದ್ರೆ ಯಾರು ಬಂದ್ರು ಸಹ ಅವ್ರ ಜೊತೆನಲ್ಲಿ ಯಾವ ರೀತಿ ವ್ಯವಹಾರ ನಡೀತಾ ಇದೆ ಅಂತ ಗಂಟೆಗಟ್ಟಲೆ ಅದಕ್ಕೆ ವಿವರಣೆ ಕೊಡಕ್ ನಾನು ರೆಡಿ ಇದ್ದೀನಿ. ಬರ್ಬೇಕು ಅವ್ರು ಯಾರಾದ್ರೂ ಮುಂದೆ, ಯಾರು ಹೆಚ್ಚಿನ ಅಧಿಕಾರಿಗಳೇ ಬರ್ಲಿ ಅಥವಾ ಇದ್ರ ಬಗ್ಗೆ ತಿಳುವಳಿಕೆ ಇರುವಂತವ್ರು ಯಾವ್ಯಾವ ರೀತಿ ಅನ್ಯಾಯ ಆಗ್ತಾ ಇದೆ ಗ್ರಾಹಕರಿಗೆ, ಯಾವ ರೀತಿ ಕೆಲ್ಸಕ್ಕೆ ಬರದೇ ಇರೋ ಕೆಲಸಗಳನ್ನ ಮಾಡಿಸ್ತಾನೆ ಇರ್ತಾರೆ, ಮಾಡಿದ ಕೆಲಸ ಕಂಡಕ್ಟರ್ನೇ ತೆಗಿತಾರೆ, AB cable ಹಾಕ್ತಾರೆ, AB cable ತೆಗಿತಾರೆ, UG cable ಹಾಕ್ತಾರೆ. ಈ ರೀತಿಯಾದ ದೊಡ್ಡ ರೀತಿಯಲ್ಲಿ ಒಂದು ಸ್ಕ್ಯಾಂಡಲ್ ಅಗ್ರಹಣ ನಡೀತಾ ಇದೆ. ಅದನ್ನ ತಡೆಗಟ್ಟೋರು ಯಾರು ಇಲ್ಲ. ಇದು ಟೋಟಲಿ ಅಲ್ಟಿಮೇಟ್ ಆಗಿ ಆ ಲಾಸ್ನೆಲ್ಲ ತಂದು ವಿದ್ಯುತ್ ರೇಟ್ ಜಾಸ್ತಿ ಮಾಡಿ ಗ್ರಾಹಕರ ತಲೆಯಲ್ಲಿ ಹಾಕ್ತಾ ಇದ್ದಾರೆ ಅಂತ ನನ್ನ ಒಂದು ಅನಿಸಿಕೆ ಇದೆ. ಇದಕ್ಕೆ ಎಲ್ಲ ಸಾರ್ವಜನಿಕರು ಮತ್ತು ವಿದ್ಯುತ್ ಗುತ್ತಿಗೆದಾರರು ಬಿಟ್ಟು ಗ್ರಾಹಕರ ವೇದಿಕೆಗಳು ನಿರ್ಮಾಣ ಆಗಬೇಕು. ಪ್ರತಿಯೊಂದು ತಾಲೂಕ್ನಲ್ಲೂ ಗ್ರಾಹಕರು ಹೋರಾಟ ಮಾಡಬೇಕು. ಯಾಕೆಂದ್ರೆ ವಿದ್ಯುತ್ ಗುತ್ತಿಗೆದಾರನ ಕಡೆಗಣಿಸ್ತಾರೆ ಬೋರ್ಡ್ ಅಲ್ಲಿ. ವಿದ್ಯುತ್ ಗುತ್ತಿಗೆದಾರರು ಅಲ್ದಿರನ್ನ ಗ್ರಾಹಕರ ವೇದಿಕೆಗಳನ್ನ ಸೃಷ್ಟಿ ಮಾಡೋದಕ್ಕೆ ಇಷ್ಟರಲ್ಲೇ ಎಲ್ಲ ಕರ್ನಾಟಕ ರಾಜ್ಯಾದ್ಯಂತ ಕರೆ ಕೊಟ್ಟು ಗ್ರಾಹಕರ ವೇದಿಕೆಯನ್ನ ನಿರ್ಮಾಣ ಮಾಡ್ತೀವಿ ಅಂತೇಳಿ ನಾನು ಈ ಒಂದೆರಡು ಮಾತು ಹೇಳ್ತೀನಿ.
ಮತ್ತೆ ನಿಮ್ಮ ಹೋರಾಟ ಎಲ್ಲಿವರೆಗೂ ನಡೆಯುತ್ತೆ?
ನಮ್ಮ ಹೋರಾಟ ಈ ಒಂದು ಅಂತ್ಯನೇ ಇಲ್ಲ ಸರ್. ಇದಕ್ಕೆ ಕೊನೆಯದಾಗಿ ಇದಕ್ಕೆ ಅಂತ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಯಾರು ಸ್ಪಂದಿಸದೇ ಇರೋದ್ರಿಂದ ಅಂತ್ಯ ಇಲ್ಲ, ಹಂಗಾಗಿದೆ.
ಓಕೆ.
ಅಂತ್ಯ ಇದಕ್ಕೆ ಮುಕ್ತಾಯ ಇಲ್ಲ. ಮುಂದೆ ಪ್ರತಿಯೊಂದು ಹಳ್ಳಿಯಿಂದ ಹಳ್ಳಿಯಿಂದ ಮತ್ತು ತಾಲೂಕು ಮಟ್ಟ, ಹೋಬಳಿ ಮಟ್ಟ ಎಲ್ಲಾ ಕಡೆನೂ ಸಹಕಾರ ಕೊಟ್ಟು ದೊಡ್ಡದಾಗಿ ಇದು ಸಭೆ ಕೂಡಿ ದೊಡ್ಡದಾಗಿ ಒಂದು ಸಭೆ ಮಾಡ್ಬೇಕು ಅಂತ ನನ್ಗೆ ತೀರ್ಮಾನ ಮಾಡ್ಕೊಂಡಿದ್ದೀರಿ. ಆಮೇಲೆ ಇನ್ನೊಂದು ಏನಪ್ಪಾ ಅಂದ್ರೆ, ಈಗ ಹೇಳ್ದಂಗೆ 1,000 ಇರೋದು 5,000 ಆಗಿದೆ, 5,000 ಇರೋದು 15,000 ಆಗಿದೆ, ಈ CT metre 25,000 ಆಗಿದೆ. ಇದಕ್ಕೆಲ್ಲಾನು ಹೊಣೆ ಯಾರು? ಆಮೇಲೆ ಈಗ ಪಬ್ಲಿಕ್ ಇದಕ್ಕೆಲ್ಲ ಸಹಕಾರ ಕೊಡ್ತಾ ಇಲ್ಲ. ನೀವ್ ಹೇಳಿ ಒಪ್ಕೊಂಡಿದ್ದೀರಾ, ಅದೇ ತರ ಮಾಡಿ ಅಂತಾರೆ. ಈಗ ಇದನ್ನ ಕೇಳಿದ್ರೆ ಇವರು ಆಗ್ತಾ ಇಲ್ಲ. ಅದಕ್ಕೆ ನಮ್ಗೆ ನೋಟಿಸ್ ಕೊಟ್ಟು ಅಟ್ಲೀಸ್ಟ್ ಮುಂದೆ ಒಂದ್ 3 ತಿಂಗಳಾದ್ರೂ ನಮ್ಗೆ ಇದ್ ಮಾಡಿದ್ರೆ ನಮ್ಗೆ ಅನುಕೂಲ ಆಗೋದು. ದಯವಿಟ್ಟು ಅವ್ರನ್ನ ಕೇಳ್ಕೊತಾ ಇದ್ದೀರಿ, ಮುಂದೆ ನಮ್ಗೆ ಸಹಕಾರ ಮಾಡ್ಬೇಕು. ಮುಂದೆ ಒಂದು ಅಟ್ಲೀಸ್ಟ್ 2 ತಿಂಗಳು 3 ತಿಂಗಳಾದ್ರೂ ಟೈಮ್ ಕೊಡ್ಬೇಕು ನಮ್ಗೆ.
ನಿಲ್ಸು ಅಂದ್ರೆ ಅವ್ರು ನಿಲ್ಸಲ್ಲ.
ಗ್ರಾಹಕರ ವೇದಿಕೆ ಮಾಡಿ ಗ್ರಾಹಕರ
ಗ್ರಾಹಕರು ಬರ್ಬೇಕು.
ಈಗ ನೀವು ಜೊತೆ ಜೊತೆಯಲ್ಲಿ ಗ್ರಾಹಕರು ಒಂದಾಗ್ಬೇಕು ಅಂತ ಹೇಳಿ ನೀವ್ ಹೇಳ್ತಾ ಇದ್ದೀರಾ.
ಎಚ್ಚೆತ್ಕೋಬೇಕು.
ಹೌದು,
ಗ್ರಾಹಕರ
ಈಗ ನೀವು ಸುಮ್ನೆ 3 ತಿಂಗಳು ಟೈಮ್ ತಗೊಂಡು ನಾವು ತಗೊಂಡಿರೋ ಇದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂತೀವಿ ಅನ್ನೋದು ತಪ್ಪಾಗುತ್ತೆ.
ಗ್ರಾಹಕರು ಬರ್ಬೇಕು ನಮ್ಗೆ. ನಾವು ಮಾಡ್ತೀವಿ, ನಾವು ನಿಲ್ಸಲ್ಲ, ಕರೆಕ್ಟ್.
ಅದು ನಿಮ್ ಸ್ವಾರ್ಥ ಆಗುತ್ತೆ ಅದ್ರಲ್ಲಿ.
ನಾವು ನಿಲ್ಸು ಅಂದ್ರೆ
ಜನ ಬುದ್ಧಿವಂತರಿದ್ದಾರೆ,
ಹೌದು,
ನಾವು ನಿಲ್ಸು ಅಂದ್ರೆ ನಿಲ್ಸಲ್ವಲ್ಲ.
ಜನ ಬುದ್ಧಿವಂತರಿದ್ದಾರೆ. 1,000ಕ್ಕೆ ಇವಾಗ 5,000 ಕೊಡ್ತಾರಾ?
ನಿಮ್ಗಾಗೆ
ಜನ
ಕೊಡೋದಿಲ್ಲ.
ದುಡ್ಡು ಕಟ್ಟೋರೆ ಸುಮ್ನೆ ಅವ್ರೆ, ನೀವ್ ಯಾಕೆ
ಬುದ್ಧಿವಂತರಿದ್ದಾರೆ.
ಹೌದು.
ಈ ಮುಂಚೆ ರೈತರ ಪಂಪ್ ಸೆಟ್ಗಳಿಗೆ ಕೇವಲ, ಒಂದ್ ನಿಮಿಷ ಅಣ್ಣ. ಈ ಮುಂಚೆ ಇದ್ದಂತ ಪಂಪ್ ಸೆಟ್ಗಳಿಗೆ ಕೇವಲ 30,000 ರೂಪಾಯಿ ಕಟ್ಟಿದ್ರೆ ಎಲ್ಲಾ ಮೂಲಭೂತ ಸೌಕರ್ಯನೂ ಹಳೆ ಇದ್ದಂತ ಸರ್ಕಾರಗಳೇ ಮಾಡ್ತಾ ಇತ್ತು. 5 ಲಕ್ಷದಿಂದ 10 ಲಕ್ಷ ಆದ್ರೂ ಮೂಲಭೂತ ಸೌಕರ್ಯ ಕೊಡ್ತಾ ಇತ್ತು. ಆದ್ರೆ ಈಗಿನ ಪರಿಸ್ಥಿತಿ ಹೇಗಿದೆ ಅಂದ್ರೆ 30,000 ಕಟ್ಟೋದ್ರ ಜೊತೆಗೆ ಅವರೇ ಸ್ವಂತ ಹಣದಲ್ಲಿ ಕಂಬ, ಪರಿವರ್ತಕಗಳು, ರಾಬಿಟ್ ಕಂಡಕ್ಟರ್, ಆಂಗಲ್ ಎಲ್ಲ ಹಾಕಿ ಲೇಬರು ಸಹ ಅವರೇ ಕಟ್ಟಿ ಹಾಕೊಳ್ಬೇಕಾದ ಪರಿಸ್ಥಿತಿ ಬಂದಿದೆ. ಈಗ ಒಂದು ರೈತ ಪಂಪ್ ಸೆಟ್ ಕನೆಕ್ಷನ್ ತಗೊಳ್ಬೇಕು ಅಂದ್ರೆ ಮಿನಿಮಮ್ 5 ಲಕ್ಷ ರೂಪಾಯಿ ಖರ್ಚಾಗ್ತಾ ಇದೆ. ಅದನ್ನೆಲ್ಲ ರೈತರ ಮೇಲೆ ಹಾಕಿದ್ದಾರೆ. ಈ ಮುಂದಿನ ದಿನಗಳಲ್ಲಿ ಇದನ್ನು ಮೀಟರ್ ಸಹ ಈಗ ಬೇರೆ ಕಡೆ ಇದ್ದಂತ ಆಂಧ್ರ, ತಮಿಳುನಾಡು, ತೆಲಂಗಾಣ, ಕೇರಳ ಎಲ್ಲ ಏನ್ ಮಾಡಿದ್ದಾರೆ, ಎಲ್ಲಾ ಇದರ ವೆಚ್ಚನ ಸರ್ಕಾರನೇ ಭರಿಸ್ತಾ ಇದೆ. ನೀವು ಹೊಸ ಗ್ರಾಹಕರಿಗೆ ಹಳೆ ಇದ್ದ ಪದ್ಧತಿನೇ ಮೀಟ್ರೆ ಕೊಡಿ. ನಿಮಗೆ ಸ್ಮಾರ್ಟ್ ಮೀಟರ್ ನೀವು ಕಂಪನಿಗೆ ನಿಮಗೆ ಅನುಕೂಲ ಆಗ್ಲಿ ಅಂತ ಮಾಡ್ತಾ ಇರೋದು. ನೀವು ನಿಮ್ಮ ಹಣದಲ್ಲಿ ಹಾಕಿ ಗ್ರಾಹಕರಿಗೆ ಹಾಕಬೇಡಿ. ಈ ಹೊರೆಯನ್ನು ಗ್ರಾಹಕರ ಮೇಲೆ ಹೊರಿಸಬೇಡಿ ಅನ್ನೋದು ನಮ್ಮ ಕೂಗು. ಹಾಗಾಗಿ ನಾವು ಮೌನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ.
ಸರಿ.
ಧನ್ಯವಾದಗಳು.
ಅಧಿಕಾರಿಗಳಿಗೆ ಕಳ್ಸ್ಕೊಡ್ತೀವಿ. ಅಲ್ಲಿಂದ ಏನ್ ತೀರ್ಮಾನ ಬರ್ತದೆ ಆಮೇಲೆ ಇಂಪ್ಲಿಮೆಂಟ್ ಮಾಡೋಣ.
ನೀವು ಇಷ್ಟೇ ಹೇಳಕ್ಕಾಗೋದಲ್ವಾ?
ಅಷ್ಟೇ, ನಮ್ ಕಡೆಯಿಂದ ಅಷ್ಟೇನೆ ಹೇಳೋಕ್ಕಾಗುತ್ತೆ, ನಾವು ಜಾಸ್ತಿ ಹೇಳಕ್ಕಾಗಲ್ಲ. ಮೇಲೆ ಏನ್ ಡಿಸೈಡ್ ಮಾಡ್ತಾರೆ ಅದನ್ನ ಇಂಪ್ಲಿಮೆಂಟ್ ಮಾಡ್ಬೇಕು ನಾವು.